ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಒಂದು ಕಡೆ ಪ್ರಿಯನಿಗೆ ಕ್ಯಾನ್ಸರ್ ಇರುವುದು ಗೊತ್ತಾಗಿ ಅವರ ತಾಯಿ ಹಾಗೆ ಅವರ ಗಂಡ, ತಂಗಿ ಎಲ್ಲರೂ ಅಳುತ್ತಾ ಕುಳಿತಿರುತ್ತಾರೆ. ಹೇಗಾದರೂ ಮಾಡಿ ಅವಳಿಗೆ ಧೈರ್ಯ ತುಂಬಿ ಅದನ್ನು ಹೋಗಲಾಡಿಸಲು ನಾವು ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಪ್ರಿಯಾನ ಮುಂದೆ ನಗು ನಗುತ್ತಾ ಇರುವ ಹಾಗೆ ಇರಬೇಕು ಅಂತ ಹೇಳಿ ನಿರ್ಧಾರ ಮಾಡುತ್ತಾರೆ. ಇನ್ನೊಂದು ಕಡೆ ಸೀತಾ ಭಾರ್ಗವಿ ಮೇಲೆ ಅನುಮಾನ ಬಂದಿದೆ. ಇವರು ನೋಡಲು ಒಂದು ಥರ, ಆದರೆ ಇವರ ಗುಣ ಹೇಗೆ ಅರ್ಥವಾಗುತ್ತಾ ಇಲ್ಲ, ಇವರು ಏನು, ಇವರ ಮಾತಿನ ಅರ್ಥ ಏನು, ನಾನೆಲ್ಲ ಕಂಡು ಹಿಡಿದೇ ಹಿಡಿಯಬೇಕು ಅಂತ ಹೇಳಿ ಸೀತಾ ನಿರ್ಧಾರ ಮಾಡಿದ್ದಾಳೆ. ಸೀತಾಳನ್ನು ಹೇಗಾದರೂ ಮಾಡಿ ನಾನು ಅಂದುಕೊಂಡ ಹಾಗೆ ಇವಳು ಇಲ್ಲ, ಇವಳಿಗೆ ಏನಾದರೂ ಮಾಡಿ ಗತಿ ಕಾಣಿಸಲೇಬೇಕು ಅಂತ ಹೇಳಿ ಒಂದು ಕಡೆ ಭಾರ್ಗವಿ ಸಿಹಿ ತಂದೆಯ ಹುಡುಕಾಟದಲ್ಲಿ ಇದ್ದಾಳೆ. ಮುಂದೆ ರಾಮನಿಗೆ ಭಾರ್ಗವಿ ಬಗ್ಗೆ ಅನುಮಾನ ಬರುತ್ತದ, ಭಾರ್ಗವಿ ಸತ್ಯ ಸೀತಾರಾಮನ ಮುಂದೆ ತೆರೆದುಕೊಳ್ಳುತ್ತದ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.